ಹಾಯ್, ಹಲೋ, ನಮಸ್ಕಾರ ರೀ. ನಮ್ಮ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿಂದ ನಾವು ಹೆಂಗೆ KGB bank ಮಾಡ್ಕೋಬೇಕಂತೇಳಿ ತಿಳಿಸ್ತೀನಿ ನೋಡ್ರಿ. PhonePe ಓಪನ್ ಮಾಡಿದ ತಕ್ಷಣ ಬ್ಯಾಂಕ್ ಅಕೌಂಟ್ ಓಪನ್ ಆಗುತ್ತೆ ರೀ. ಈ ಬ್ಯಾಂಕ್ ಅಕೌಂಟ್ ಓಪನ್ ಅನ್ನ ಅನ್ಲಿಂಕ್ ಮಾಡ್ಬೇಕ್ರಿ. ಅಲ್ಲಿವರೆಗೆ ನಮ್ಮದು ಬ್ಯಾಂಕ್ ಅಕೌಂಟ್ ಓಪನ್ ಆಗಲ್ರಿ. ಮ್ಯಾ ಪ್ರೊಫೈಲ್ ಬ್ಯಾಂಕ್ ಕ್ಲಿಕ್ ಮಾಡಿ, ಮ್ಯಾನೇಜ್ಮೆಂಟ್ ಮ್ಯಾಗ ಕ್ಲಿಕ್ ಮಾಡ್ಬೇಕ್ರಿ. ಇದಾದ್ಮೇಲೆ ಇಲ್ಲಿ UPI bank accounts ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ಮೇಲೆ ಈ ಅಕೌಂಟ್ಸ್ ಮ್ಯಾಗ ಕ್ಲಿಕ್ ಮಾಡಿ ಜೊತೆಗೆ ತೊಗೊಂಡು ಹೊಡೆದೇ ಬಿಡ್ರಿ. ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಅಂತ ಹೇಳಿರುತ್ತೆ. ಅದನ್ನ ಹೊಡೆದ ಮೇಲೆ ನಿಮ್ಮ ಏಸ್ ಅಕೌಂಟ್ ಅದಾವ ಎಷ್ಟು ಅನ್ಲಿಂಕ್ ಬ್ಯಾಂಕ್ ಅಕೌಂಟ್ ಅಂತ ಓಕೆ ಪ್ರೆಸ್ ಮಾಡ್ರಿ. ಪ್ರೆಸ್ ಮಾಡಿದ ತಕ್ಷಣ ನಿಮ್ಗೆ ವಾಪಸ್ಸು ಇಲ್ಲಿ ನಿಮ್ಗೆ ವಾಪಸ್ ನೀವು ಅಕೌಂಟ್ ಆ್ಯಡ್ ಮಾಡೋದಿರುತ್ತೆ ರೀ. ಅದನ್ನ ನೀವು ಆ್ಯಡ್ ಬ್ಯಾಂಕ್ ಅಕೌಂಟ್ ಅಂತಂದು ಇರುತ್ತೆ ನೋಡ್ರಿ ಕೆಳಗಡೆ. ಆ ಆ್ಯಡ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತೇಳಿ ನಿಮ್ಗೆ ಮೊದಲೇ ಶೋ ಆಗುತ್ತಾ. PhonePe ಅಪ್ಡೇಟ್ ಮಾಡಿದ್ರೆ, ಅಪ್ಡೇಟ್ ಮಾಡಲಿಲ್ಲ ಅಂದ್ರೆ ಇಲ್ಲಿ ಮ್ಯಾಗ ಸರ್ಚ್ ಮಾಡ್ರಿ. ಸರ್ಚ್ ಮಾಡಿದ್ಮೇಲೆ ಸಿಗುತ್ತಾ. ಇದು ಸರ್ಚ್ ಸಿಕ್ಕಿದ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಬ್ಯಾಂಕ್ ಅಕೌಂಟ್ ಸರ್ಚ್ ಆಗುತ್ತಾ. ಅಕೌಂಟ್ ಆ್ಯಡೆಡ್ ಅಂತ ಬರುತ್ತಾ. ಅಕೌಂಟ್ ಆ್ಯಡೆಡ್ ಅಂತ ಬಂದ ತಕ್ಷಣ ರಿಸೆಟ್ ಪಿನ್ ಅಂತ ಇರುತ್ತಾ. ಆ ರಿಸೆಟ್ ಪಿನ್ ಮ್ಯಾಗ ಕ್ಲಿಕ್ ಮಾಡ್ರಿ. ಆಧಾರ್ ಕಾರ್ಡ್ ನಂಬರ್ ಮ್ಯಾಗ ಮಾಡ್ರಿ, ಇಲ್ಲಾಂದ್ರೆ ಡೆಬಿಟ್ ಕಾರ್ಡ್ ಐತೆ ಡೆಬಿಟ್ ಕಾರ್ಡ್ ಮ್ಯಾಗ ಮಾಡ್ರಿ. ನಾ ಆಧಾರ್ ಕಾರ್ಡ್ ಮ್ಯಾಗ ಮಾಡಾತೀನಿ ರೀ. ಆಧಾರ್ ನಂಬರ್ ಮ್ಯಾಗ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಏನಂತ ಬರುತ್ತಂದ್ರ ಮೊದಲಿನ 6 ನಂಬರ್, ಆಧಾರ್ ಕಾರ್ಡಿನ ಮೊದಲಿನ 6 ನಂಬರ್ ಪ್ರೆಸ್ ಮಾಡ್ರಿ. ಮೊದಲಿನ 6 ನಂಬರ್ ಪ್ರೆಸ್ ಮಾಡಿದ ಮೇಲೆ ಏನಪ್ಪಾ ಅಂದ್ರ ನಿಮ್ಗೆ ಹೊಸದಾಗಿ ನಿಮ್ಗೆ OTP generation ಆಗತ್ತೆ ರೀ. OTP generation ಆದ ತಕ್ಷಣ ಎಲ್ಲ UPI pin set ಮಾಡ್ಕೊಂತೀರಿ. ಸೆಟ್ ಮಾಡಿದ ತಕ್ಷಣ ಹಿಂಗೆಲ್ಲ ಓಕೆ ಆಗತ್ತೆ ರೀ. ಓಕೆ ಆಗಿದ್ಮೇಲೆ ಒಂದ್ಸಲಿ ನಿಮ್ದು ಕರೆಕ್ಟ್ ಐತೆ ಇಲ್ಲ ಅಂತೇಳಿ ಯಾರಿಗಾದ್ರೂ ₹1 ಸೆಂಡ್ ಮಾಡ್ರಿ. ಸೆಂಡ್ ಮಾಡಲಿಲ್ಲ ಅಂದ್ರೂ ನಡಿತೈತ್ರಿ. ಒಟ್ಟು ನಿಮ್ದು ಅಕೌಂಟ್ ಆ್ಯಡ್ ಆದಂಗ. ಇಲ್ಲಿ ನೋಡ್ರಿ, ನಾನು ಅಕೌಂಟ್ ಆ್ಯಡ್ ಮಾಡಿ ಒಬ್ಬರಿಗೆ ₹1 ಕಳ್ಸೀನಿ ನೋಡ್ರಿ. ನನ್ನ ಕಳಿಸ್ಕೊಂದಿನಿ ರೀ ₹1.
ನೋಡಿದ್ರಲ್ಲ, ಇದೇ ಪ್ರೊಸೆಸಿಂಗ್ ಇರೋದು KVGB bank ಅನ್ನೋದನ್ನು ಕರ್ನಾಟಕ ಗ್ರಾಮೀಣ ಬ್ಯಾಂಕಾಗಿ ಪರಿವರ್ತನೆ ಮಾಡೋದು. ಇದನ್ನೆಲ್ಲ ನೀಟಾಗಿ ಮಾಡಿ. ಹಾಗೆ ಇನ್ನೊಂದು ವಿಷಯ, ನಿಮ್ಮದೇನಾದರೂ ಮಲ್ಟಿಪಲ್ ಅಕೌಂಟ್ಸ್ ಇದ್ದರೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತ ಮೊದಲು ಪ್ರೈಮರಿ ಇರುತ್ತಲ್ಲ ಹಳೆಯದು, ಇನ್ನೂ ಅನ್ಲಿಂಕ್ ಮಾಡೋದಕ್ಕಿಂತ ಮೊದಲು, ಅದನ್ನು ನಿಮ್ಮದು ಇನ್ನೊಂದು ಬ್ಯಾಂಕ್ ಅಕೌಂಟ್ ಇರುತ್ತಲ್ಲ ಅದಕ್ಕೆ ಪ್ರೈಮರಿ ಕೊಡಿ. ಇಲ್ಲಾಂದರೆ ಅದನ್ನೂ ಕೂಡ ಡಿಲೀಟ್ ಮಾಡ್ಕೊಂಬಿಡಿ. ನೀವು ಫಸ್ಟು ಮಲ್ಟಿಪಲ್ ಅಕೌಂಟ್ಸ್ ಇದ್ದರೆ ಎಲ್ಲನೂ ಅನ್ಲಿಂಕ್ ಮಾಡ್ಕೊಂಬಿಡಿ. ಇನ್ ಕೇಸ್ ನಿಮ್ಮದು ಪ್ರೈಮರಿ ಅಂತ ಆಪ್ಷನ್ ಕೊಡಲಿಕ್ಕೆ ಬರಲಿದ್ರೆ, ಇನ್ ಕೇಸ್ ನಿಮಗೆ ಅದೆಲ್ಲ ಐಡಿಯಾ ಇತ್ತು ಅಂದರೆ ಪ್ರೈಮರಿ ಲಿಂಕ್ ಅಕೌಂಟ್ ನಿಮ್ಮದು ಇನ್ನೊಂದು ಅಕೌಂಟ್ ಕೊಡಿ. ಅದಾದಮೇಲೆ ನೀವು KVGB ಅಕೌಂಟ್ನ ಅನ್ಲಿಂಕ್ ಮಾಡಿ KGB ಬ್ಯಾಂಕ್ನ ಹಿಂದೆ ಹೇಳಿರೋ ವಿಡಿಯೋ ಪ್ರಕಾರ ನೀವು ಮಾಡ್ಕೋಬೋದು. ಇದೆಲ್ಲ ಆದಮೇಲೆ ಇನ್ನೊಂದು ವಿಷಯ ಇದೆ. ನಮ್ಮ ಫ್ರೆಂಡ್ ಅವರಿಗೆ ₹1 ಸೆಂಡ್ ಮಾಡಿಕೊಂಡ್ರು. ಅದು ಆದಮೇಲೆ ನಿಮಗೆ ಬೇರೆ ಫ್ರೆಂಡ್ ಕಡೆಯಿಂದ ನೀವು ಒಂದ್ಸಲಿ ಅಮೌಂಟ್ ಹಾಕ್ಸ್ಕೊಂಡ್ರೆ ಅದು ಒಂದೇ ಸರಿ ಹೋಗುತ್ತೆ. ಆಮೇಲೆ ನಿಮಗೆ ಬ್ಯಾಂಕಿಂದ ಒಂದು ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ಅಂದರೆ, ನೀವು ಒಂದು ಸರಿ UPI IDನ ನೀವು ಸಕ್ಸಸ್ಫುಲ್ಲಾಗಿ ಪೇಮೆಂಟಾಗಿ ಸಕ್ಸಸ್ಫುಲ್ ಆಗಿದೆ, ಅಮೌಂಟ್ ಕೂಡ ಬಂದಿದೆ ನಿಮಗೆ UPI ID ಮೂಲಕ, ನಾವು ಇದನ್ನು 12 ತಾಸುವರೆಗೂ ಚೆಕ್ ಮಾಡ್ತೀವಿ. ಅದಾದಮೇಲೆ ನೀವು ಕಂಟಿನ್ಯೂಸ್ ಆಗಿ ಅಮೌಂಟ್ ತೆಗಿಯೋದಾಗಲಿ ಹಾಕೋದಾಗಲಿ ಅಂತ ಒಂದು ಮೆಸೇಜ್ ಬರುತ್ತೆ. ನೀವು ಏನಾದರೂ ಒಂದು UPI payment ಇವಾಗ ಅಮೌಂಟ್ ಹಾಕ್ಸ್ಕೊಂಡ್ರಿ, ಮತ್ತೆ ಇನ್ನೊಬ್ಬರಿಗೆ ಹಾಕಬೇಕು ಅಂದಾಗ ನಿಮಗೆ ಟೆಕ್ನಿಕಲ್ ಇಶ್ಯೂ ಅಂತಲೇ ಬರುತ್ತೆ. ಆಮೇಲೆ ಬ್ಯಾಂಕ್ ಕೂಡ ನೋಟಿಫಿಕೇಷನಲ್ಲಿ ಹೇಳುತ್ತೆ, ನಾವು ನಿಮ್ಮದು ವೆರಿಫೈ ಮಾಡ್ತಾಯಿದ್ದೀವಿ, 12 ತಾಸುವರೆಗೂ ವೆರಿಫೈ ಆದಮೇಲೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು ಅಥವಾ ಮನಿ ರಿಸೀವ್ ಮಾಡ್ಕೋಬೋದು ಅಂತ. ಅದಾದಮೇಲೆ 12 ತಾಸು ಏನಾಗಿಲ್ಲ, ಒಂದು ಅರ್ಧ ತಾಸು ಹಾಫ್ ಆನ್ ಅವರ್ ಆದಮೇಲೆ ಮತ್ತೆ ನಿಮಗೆ ಒಂದು ಸರಿ ಟ್ರೈ ಮಾಡಿ ₹1 ಹಾಕ್ಬಿಟ್ಟು ಬೇರೆಯವರಿಗೆ, ಆಮೇಲೆ ಸಕ್ಸಸ್ಫುಲ್ ಅಂತ ಬರುತ್ತೆ. ಅದಾದಮೇಲೆ ನಿಮಗೆ ಕಂಟಿನ್ಯೂಸ್ ಆಗಿ UPI payment set ಮಾಡ್ಕೋಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಈಗ ಎಲ್ಲ ಬ್ಯಾಂಕುಗಳು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿರೋದ್ರಿಂದ ಎಲ್ಲ ಬ್ರ್ಯಾಂಚಿನ IFSC code ಕೂಡ ಚೇಂಜ್ ಆಗಿವೆ. ಈ IFSC ಕೋಡ್ಗಳನ್ನು, ಹೊಸದಾಗಿ ಬಂದಿರುವ IFSC ಕೋಡ್ಗಳನ್ನು ಹೇಗೆ ಮೊಬೈಲ್ನಲ್ಲಿ ಪರಿಶೀಲಿಸಬೇಕು ಅಂತ ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ಅಂತ ಬರುತ್ತೆ. ಕ್ರೋಮ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಗೂಗಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಅಷ್ಟೇ ಟೈಪ್ ಮಾಡಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್. ಆಮೇಲೆ ಕೆಳಗಡೆ ಬರುತ್ತೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಫಸ್ಟ್ ಒನ್ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇನ್ನು ಕೆಳಗಡೆ ಸ್ಕಿಪ್ ಅಂತ ಬರುತ್ತೆ ಸ್ಕ್ರೀನ್ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇದು ನೋಟಿಫಿಕೇಷನ್ ಬರುತ್ತೆ, ಬ್ಯಾಕ್ ಬಟನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನ್ಯೂ ಅಂತ ರೆಡ್ ಬ್ಲಿಂಕ್ ಆಗ್ತಾಯಿದೆಯಲ್ಲ, ಅಟೆನ್ಷನ್ KVGB customers ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ತರಹದ ಎಲ್ಲ ಬ್ರ್ಯಾಂಚಿನ ಹೊಸ IFSC ಕೋಡ್ಗಳು ಬಲಗಡೆಯ ಕೊನೆಯ ಭಾಗದಲ್ಲಿ ಇವೆ. ನಿಮಗೆ ಎರಡನೇ ಬಲಗಡೆಯಿಂದ ಎರಡನೇ ಲೈನ್ ಕೂಡ ನಿಮ್ಮದು ಹಳೆ IFSC ಕೋಡು, ಈ ಕಡೆಯಿಂದ ಹೊಸ IFSC code. ನೀವು ಇಲ್ಲಿ ಧಾರವಾಡ, ಹಾವೇರಿ, ಹಾನಗಲ್, ಗೋಳ, ಯಳವಟ್ಟಿ ಈ ಥರದ್ದೆಲ್ಲ ಬ್ರ್ಯಾಂಚ್ಗಳು IFSC code ಇವೆ. ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಇದ್ರನ್ನ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡೈರೆಕ್ಟ್ ಕೂಡ ಕ್ಲಿಕ್ ಮಾಡಿ ನೋಡ್ಕೋಬೋದು. ಇದುವರೆಗಿನ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.